ಹಾಯ್, ನಮಸ್ಕಾರ ಸ್ನೇಹಿತರೆ, Info Hub three sixty degree Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ನಮ್ಮ ಚಾನಲ್ ನಲ್ಲಿ ನಿಮಗೆ ಸರ್ಕಾರಿ ಉದ್ಯೋಗ ಮಾಹಿತಿಗಳು, ಹೊಸ ಸರ್ಕಾರಿ ಯೋಜನೆಗಳು, ವರ್ಕ್ ಫ್ರಮ್ ಹೋಮ್ ಅವಕಾಶಗಳು ಮತ್ತು ಕರಿಯರ್ ಗೈಡೆನ್ಸ್ ಇವೆಲ್ಲವನ್ನು ನಿಖರವಾಗಿ ಕನ್ನಡದಲ್ಲಿ ನೀಡಲಾಗುತ್ತೆ. ಇನ್ನು ನಮ್ಮ ಚಾನಲ್ Subscribe ಮಾಡಿಲ್ಲ ಅಂದ್ರೆ ಈಗಲೇ Subscribe ಮಾಡಿ, ನೋಟಿಫಿಕೇಶನ್ ಬೆಲ್ ಒತ್ತಿ, ಪ್ರತಿಯೊಂದು ಹೊಸ ಅಪ್ಡೇಟ್ ಕೂಡ ತಕ್ಷಣ ಪಡೆಯಿರಿ.
ಇವತ್ತಿನ ಬಹುಮುಖ್ಯ ಸುದ್ದಿ ಕರ್ನಾಟಕದ ರೈತರಿಗಾಗಿ. ಕರ್ನಾಟಕ ಸರ್ಕಾರವು ಭೀಕರ ಮಳೆ ಅಥವಾ ಪ್ರವಾಹದಿಂದ ಹಾನಿಗೊಳಗಾದ ರೈತರಿಗಾಗಿ ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿಗಳ ಪರಿಹಾರವನ್ನು ಘೋಷಿಸಿದೆ. ಇದು ನಿಜಕ್ಕೂ ಒಂದು ಗುಡ್ ನ್ಯೂಸ್. ಪ್ರಮುಖ ವಿವರಗಳು. ಪರಿಹಾರ ವಿತರಣೆ: ಮುಂಗಾರು ಹಂಗಾಮಿನ ಬೆಳೆ ಹಾನಿಗೊಳಗಾದ ಒಂಬತ್ತು ಜಿಲ್ಲೆಗಳಲ್ಲಿ, ಉದಾಹರಣೆಗೆ ಬೆಳಗಾವಿ, ವಿಜಯಪುರ, ಬಾಗಲಕೋಟೆ, ಗದಗ, ಧಾರವಾಡ, ಯಾದಗೀರ್, ಕಲಬುರಗಿ ಇತ್ಯಾದಿ, ಮೊದಲ ಹಂತದ ಪರಿಹಾರ ವಿತರಣೆಯ ಪ್ರಕ್ರಿಯೆ ಆರಂಭವಾಗಿದೆ. ಪರಿಹಾರದ ಪ್ರಮಾಣ ಪ್ರತಿ ಹೆಕ್ಟೇರ್ಗೆ: ಬೆಳಜಲವಿಲ್ಲದ ಖುಷ್ಕಿ ಭೂಮಿ ಹದಿನೇಳು ಸಾವಿರ ರೂಪಾಯಿ, ನೀರಾವರಿ ಭೂಮಿ ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿ, ಬಹುಬಾರಿಯ ಚಿರಸ್ಥಾಯಿಯಾಗಿ ಬೆಳೆದ ಬೆಳೆ ಪೆರಿನಿಯಲ್ ಕ್ರಾಪ್ಸ್ ಭೂಮಿ ಮೂವತ್ತೊಂದು ಸಾವಿರ ರೂಪಾಯಿ. ವಿತರಣೆಯ ಅವಧಿ: ಮೊದಲ ಹಂತದ ಪರಿಹಾರ ವಿತರಣೆಯು ಮುಂದಿನ ಮೂವತ್ತು ದಿನಗಳಲ್ಲಿ ಪ್ರಾರಂಭವಾಗುವ ಸಾಧ್ಯತೆಯಿದೆ. ಪರಿಹಾರ ಪಡೆಯುವ ಪ್ರಕ್ರಿಯೆ: ಪರಿಹಾರವನ್ನು ಆಧಾರ್ ಆಧಾರಿತ ನೇರ ನಗದು ವರ್ಗಾವಣೆ, Aadhaar based direct fund transfer ಮೂಲಕ ರೈತರ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡಲಾಗುತ್ತದೆ. ನೀವು ಸಿದ್ಧಪಡಿಸಬೇಕಾದ ದಾಖಲೆಗಳು, ಡಾಕ್ಯುಮೆಂಟ್ಸ್. ಒಂದು, ಭೂಮಿಯ ದಾಖಲೆಗಳು: ಹಾನಿಗೊಳಗಾದ ಭೂಮಿಯ ಪಹಣಿ ಅಥವಾ ಆರ್ಟಿಸಿ ಆರ್ಟಿಸಿ. ಎರಡು, ಬ್ಯಾಂಕ್ ಖಾತೆ ವಿವರಗಳು: ಬ್ಯಾಂಕ್ ಖಾತೆ ಸಂಖ್ಯೆ, I F S C I F S C code, Aadhaar card bank ಖಾತೆಗೆ ಕಡ್ಡಾಯವಾಗಿ ಲಿಂಕ್ ಆಗಿರಬೇಕು. ಮೂರು, ಆಧಾರ್ ಕಾರ್ಡ್: ನಿಮ್ಮ ಆಧಾರ್ ಕಾರ್ಡ್. ನಾಲ್ಕು, ಮೊಬೈಲ್ ನಂಬರ್: ಆಧಾರ್ ಅಥವಾ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರ್. ಅರ್ಜಿ ಸಲ್ಲಿಸುವ ವಿಧಾನ: ಪರಿಹಾರವು ಈಗಾಗಲೇ ಹಾನಿಯಾದ ಜಂಟಿ ಸಮೀಕ್ಷೆಯ ಜಾಯಿಂಟ್ ಸರ್ವೆ ಆಧಾರದ ಮೇಲೆ ರೈತರ ಖಾತೆಗೆ ನೇರವಾಗಿ ಜಮಾ ಆಗುತ್ತದೆ. ಆನ್ಲೈನ್ ಅಥವಾ ಆಫ್ಲೈನ್ ಅರ್ಜಿ ಸಲ್ಲಿಕೆಯ ಕುರಿತು ಪ್ರತ್ಯೇಕವಾದ ಅಧಿಕೃತ ಪ್ರಕಟಣೆಗಾಗಿ ರೈತರು ಕಾಯಬೇಕಾಗಬಹುದು. ಪ್ರಮುಖ ಸೂಚನೆ: ನಿಮ್ಮ ಜಿಲ್ಲೆ ಮತ್ತು ನಿಮ್ಮ ಕೃಷಿ ಭೂಮಿ ಪರಿಹಾರದ ವ್ಯಾಪ್ತಿಗೆ ಬರುತ್ತದೆಯೇ ಎಂಬುದನ್ನು ಪರಿಶೀಲಿಸಿ. ಮೇಲೆ ತಿಳಿಸಿದ ದಾಖಲೆಗಳನ್ನು ಸಿದ್ಧಪಡಿಸಿ ಇಟ್ಟುಕೊಳ್ಳಿ. ಹೆಚ್ಚು ವಿವರಗಳಿಗಾಗಿ ನಿಮ್ಮ ತಾಲೂಕು, ಜಿಲ್ಲಾ ಕೃಷಿ ಇಲಾಖೆ ಅಥವಾ ಸಂಬಂಧಪಟ್ಟ ಕಂದಾಯ ತಾಲ್ಲೂಕು ಕಚೇರಿ, ರೆವೆನ್ಯೂ ತಾಲೂಕ್ ಆಫೀಸಿಯನ್ನು ಸಂಪರ್ಕಿಸಿ. ಈ ಮಾಹಿತಿಯನ್ನು ಇತರ ರೈತ ಬಂಧುಗಳಿಗೂ ತಲುಪಿಸಲು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹೆಚ್ಚಿನ ಮಾಹಿತಿ, ಸುದ್ದಿ ಅಪ್ಡೇಟ್ಸ್, ಸರ್ಕಾರಿ ಯೋಜನೆಗಳ ಕುರಿತು ತಿಳಿಯಲು ನಮ್ಮ Info Hub three sixty degree Kannada YouTube channel ಅನ್ನು Subscribe ಮಾಡಿಕೊಳ್ಳಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ.